ಏನ್ ಸರ್?
ಇವ್ರೇನಾ?
ಏನ್ ಏನ್ ಹೇಳಿ ಸರ್?
ಹಾಕೊಳ್ಳಿ ಹಾಕೊಳ್ಳಿ.
ಏನ್ ಹೇಳಿ?
ಇಲ್ಲ, ತೆಗಿಬೇಡಿ ತೆಗಿಬೇಡಿ.
ಅಯ್ಯೋ, ಒಳ್ಳೆ ಒಳ್ಳೆ ಕೆಲಸ ಮಾಡಿದೀರಾ, ಯಾರು ಮಾಡಕ್ಕಾಗಲ್ಲ ಈ ತರ ಕೆಲಸ.
ಏನ್ ಹೇಳಿ? ಏನ್ ಹೇಳಿ ಸರ್? ಏನಂತ ಹೇಳಿ?
Hats off sir, hats off.
ಏನ್ ಹೇಳಿ ಸರ್?
5,000 ತಗೊಂಡ್ಬಿಟ್ಟು ದುಡ್ಡೇನ್ ಸುಮ್ನೆ ಬರುತ್ತಾ? ಫೈನಾನ್ಸ್ ಕಾಸು ತಗೊಂಡ್ಬಿಟ್ಟು ಎಷ್ಟು ವರ್ಷ ಆಯ್ತಣ್ಣ ತಗೊಂಡು?
ಹಾ ಹೇಳಿ.
ಇವಾಗ ಎಷ್ಟು ಒಂದು 6-7 ವರ್ಷ ಆಗಿದೆ ಅಣ್ಣ.
ಈ ಕಡೆ ಬಂದ್ಬಿಡಿ.
5,000 ಕೊಟ್ಟಿರೋದು.
ಹಾ,
ಟೋಟಲ್ ಎಷ್ಟಾಗಿದೆ ಗೊತ್ತಾ? ಬಡ್ಡಿ ಎಲ್ಲ ಸೇರಿ
ಎಷ್ಟು
ನನ್ ಟೆನ್ಷನ್ ನಂಗೆ ವಯಸ್ಸಾದ.
5 ಲಕ್ಷ.
5 ಲಕ್ಷ.
ಸರ್?
ಏನ
ನಾವೇನ್ ಆಟ ಆಡಕ್ ಬಂದಿದ್ದೀರಾ ಇಲ್ಲಿ?
ಸರ್, ನಾನು ಯಾವ್ದೋ ಕಾಯ್ದೆ ಬಂದಿದ್ದೀನಿ, ಹೋಗಿ ಯಾರು ಗೊತ್ತು, ಹೋಗಿ.
ನಾನ್ ಆಟ ಆಡಕ್ ಬಂದಿದ್ದೀರಾ ನಾನು? ಏನು ಸುಮ್ನೆ ದುಡ್ಡು ಕೊಡ್ರಿ 5,000.
ಅಣ್ಣ,
ಸುಮ್ಮನೆ ಬರಕ್ಕೆ ನಮ್ಮ ಮೆಂಟ್ಲ ಹುಚ್ಚ.
ಹಾ
ಎಂಟ್ಲ ಹುಚ್ಚ ನನ್ಗೆ
ಎಲ್ರಿಗೂ ಮಾಡಿ ಮಾಡಿ ಕೂದಲೆಲ್ಲ ಹೋಗ್ಬಿಡೈತೆ.
ಸ್ವಾಮಿ, ಈ ಮೂಗ್ ಹಾಕಿ ಯಾರೋ ಹೇಳ್ದವ್ರೆ, ಇನ್ ಸ್ವಲ್ಪ ಹೇಳ್ಬಿಡ್ತೀನಿ, ಕೊಡಿ ಇಲ್ಲಿ ಕಾಸು ಕೊಡಿ.
ಹೇಳಿ ಸರ್. ಅದು ಭಗವಂತ ಹೇಳ್ತಿರೋದು, ನಾವು ನೀವು ಹೇಳ್ತಿರೋದು ಹೇಳಿ.
ಇವಾಗ ನಿಮ್ಗೆ 100-100 ರೂಪಾಯಿ ಕೊಟ್ಟಿದ್ದೀನಲ್ಲ, ಇದು 500 500 ಇಟ್ಕೊಳ್ಳಿ.
ಹಾ,
ಹೆಂಗ್ ಮಾಡ್ತೀರೋ ಗೊತ್ತಿಲ್ಲ, ಕಲೆಕ್ಷನ್ ಮಾಡಿ ನಾನು ಕೊಡ್ಬೇಕಷ್ಟೇ.
ಸರ್ ನೋಡಿ, ಇನ್ನೊಂದ್ ಕೊಡಿ, ಇನ್ನೊಂದ್ ಕೊಡಿ.
ಏನ್ ಮಾಡ್ತೀರೋ
ಬಿಚ್ಚಿ ಬಿಚ್ಚಿ ಬೇಗ ಬಿಚ್ಚಿ, ಜಾಸ್ತಿ ಮಾತ್ ಬೇಡ ನನಗೆ.
ಅಯ್ಯೋ ಹೋಗಿ ಸರ್, ನನ್ಗೆ ಯಾವ್ದೋ ಕೆಲ್ಸ ಏನಿಲ್ಲ, ನಾ ಟೆನ್ಷನ್ ನಾ ಬಂದಿದ್ದೀನಿ.
ನಾನು ನಾನು ನಾ ಬಲೆ ಎಷ್ಟಿಟ್ಟು ಸೈಕಲೇ ತಗೊಂಡೋಗಿ ಹಾಕ್ಬಿಡೋಣ
ಏ ಹೋಗಿ. ಏ ಒಯ್ದ ಸುಮ್ಮನೆ.
ಸರ್.
ದುಡ್ಡು ತಗೊಳ್ಳೋವಾಗ ಈ ತರ ಹೋಗ್ಬೇಕಾಗಿತ್ತು,
ಬಿಡೋದೇ ಇಲ್ಲ ನಾವು,
ಹೋಗಿ ಸರ್.
ಕೊಡೋವಾಗೆಲ್ಲ
ನಾ ಬಿಡಲ್ಲ ರೀ.
ಬಿಡೋದೇ ಇಲ್ಲ ಸರ್ ನಾವು.
ಫೈನಾನ್ಸ್ ಕಾಸೇನ್ ಸುಮ್ನೆ ಬರುತ್ತಾ?
ಏ ಬಿಡ್ರಿ ರೀ, ಏನ್ ನಿಜ ಯಾರು ನಿಜ ಅಂದರೆ ಯಾರು ಬಿಡ್ರಿ ಸುಮ್ನೆ, ನಮ್ದು
ಫೈನಾನ್ಸ್ ಕಾಸೇನ್ ಸುಮ್ನೆ, ಫೈನಾನ್ಸ್
ನಿಜಾನೇ ಅದು.
ಯಾವ್ದೋ ಟೆನ್ಷನ್ ಬಿಡ್ರಿ ಸ್ವಾಮಿ, ನಮ್ದು
ಕಾಸು ಸುಮ್ನೆ ಬರುತ್ತಾ?
ಇವ್ರ ಹೆಸರೇನ್ ಗೊತ್ತಾ?
ಏಯ್ ಸುಮ್ ಬಿಡ್ರಿ ರೀ, ಯಾವ್ದೇ ಯಾವ ಫೈನಾನ್ಸ್ ಬಿಡ್ರಿ ನನ್ಗೇನು.
ಫೈನಾನ್ಸ್ ಕಾಸು ಫೈನಾನ್ಸ್ ಕೊಟ್ಟಿಲ್ಲ, ಬಡ್ಡಿ ಕೊಟ್ಟಿಲ್ಲ.
ಏಯ್ ಬಿಡ್ರಿ, ನನ್ಗೇನ್ ಗೊತ್ತು?
80 ಲಕ್ಷ ಬಡ್ಡಿ 5,000ಗೆ.
ಇಲ್ವಣ ಏನು ಇಲ್ಲ, ಸುಮ್ನೆ ನಾನು ಕೆಲ್ಸ ಇರ್ಲಿಲ್ಲ, ಬಂದು ಸುಮ್
ರಾಮಣ್ಣ
ಆ ಬಾಬಣ್ಣ 5,000ಗೆ 80,000 ಬಡ್ಡಿ ಕೊಡಿ ಅಣ್ಣ.
5 ನಿಮಿಷ ಕೂತ್ಕೊಂಡೆ, ಅದಕ್ಕೆ ಇದು ಅಂದ್ರೆ. ಏ ಬಿಡಪ್ಪ, ಏ
ಇಲ್ಲ, ಬಿಡೋದೇ ಇಲ್ಲ,
ಹಂಗ್ ಮಾಡ್ಬೇಡಿ ಹಿಂಸೆ.
ನೀನ್ ಯಾರಂದ್ರೆ
ಆಗಲ್ಲ ಆಗಲ್ಲ.
ಬಡ್ಡಿ ಏನ್ ಸುಮ್ನೆ ಬರುತ್ತಾ?
ಗೊತ್ತಿಲ್ಲ, ಯಾರಂತ ಗೊತ್ತಿಲ್ಲ ನನಗೆ.
ಬಡ್ಡಿ ಏನ್ ಸುಮ್ನೆ ಬರುತ್ತಾ?
ಏ ಬಿಡ್ರಿ ರೇ, ನಿಜ.
ಅವೆಲ್ಲ ಇಲ್ಲ, ಕಾಸು ಕೊಡಿ.
ಏ ನಿಜ ಅಂದ್ರೆ ಯಾರು ಬಿಡ್ರಿ ನನ್ನ.
ನೋಡಿ ಏನ್ನ ಇವ್ರು ಯಾರು?
ಏ ಬಿಡಪ್ಪ, ಏ ನಾನು ಅವ್ರ ಮನೇಲಿ ಇರೋದಕ್ಕ ಬಿಡ್ರಿ ರೇ.
ನೀವೇ ಕೊಟ್ಬಿಡಿ ಹೋಗ್ಲಿ.
ಇವ್ರ ಮನೇಲಿ ಇರೋದಾ?
ಹಾ
ಹಾ, ಕೊಟ್ಬಿಟ್ಟು
ಮತ್ತೆ
ಏ
ಹೋಗ್ಬಿಟ್ಟಿದ್ದಾರೆ,
ಅವ್ರು ಕೊಟ್ಟಾರ ನೋಡಿ.
ನನಗೇನು ಗೊತ್ತಿಲ್ಲ
ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಬಿಡ್ರಿ, ನನಗೇನು ಗೊತ್ತಿಲ್ಲ, ಹೋರಿ ನೀವು ಹೋರಿ.
ಅಣ್ಣನ್ಗೆ ಒಂದ್ ಸನ್ಮಾನ ಮಾಡು, ಅಣ್ಣನ್ಗೆ ಒಂದ್ ಸನ್ಮಾನ ಮಾಡು. ಹಾ ಅಣ್ಣ, ಅಣ್ಣ ದುಡ್ಡು ಏನ್ ಸುಮ್ನೆ ಬರುತ್ತಣ್ಣ?
ಏ ಬಿಡ್ರಿ, ಏ ನಿಮ್ ಯಾರು ಅಂದ್ರೆ ಗೊತ್ತಿಲ್ಲ ನನ್ಗೆ, ಹೋರಿ.
ಇಲ್ಲ, ಮತ್ತೆ ಭಯ ಬಿದ್ದು ಯಾಕೆ ಹೋಗ್ತಾವ್ರೆ?
ಹೋರಿ ಸರ್.
ಏ ಹೋರಿ
ಭಯ ಬಿದ್ದು ಯಾಕೆ ಹೋಗ್ತಾವ್ರೆ?
ಅಣ್ಣ ದುಡ್ಡೇನ್ ಸುಮ್ನೆ ಬರುತ್ತಾ?
ಏ ಹೋರಿ, ಯಾರಂತ ಗೊತ್ತಿಲ್ಲ,
ನೀವು ನಿಮಗ್ ಸನ್ಮಾನ ಮಾಡ್ಲಣ್ಣ?
ನೀನ್ ಹೋಗ್ ನೀನು.
ಅಣ್ಣ ನಿಮಗ್ ಸನ್ಮಾನ ಮಾಡಿ ಅಣ್ಣ. ಅವ್ರ ಬದ್ಲಿ ನೀವು ಕೊಟ್ಬಿಡಿ ಅಣ್ಣ.
ಹೋಗ್ರಿ.
ಇವ್ರ ಗಾಡಿ ಬಿಡೋದು ಬೇಡ ಇವಾಗ.
ಅಣ್ಣ ಪ್ಲೀಸ್ ಅಣ್ಣ. ಹಾ, ಅವ್ರ ಗಾಡಿ ಬಿಡೋದ್ ಬೇಡ. ಹೌದು ಅಣ್ಣ. ಅಣ್ಣ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ದುಡ್ಡು ತಗೊಂಡಿದಾರಲ್ಲ ಅವರು.
ನಾನು ಇನ್ನು ಸುಮ್ಮನೆ ಬಿಡ ಬಿಡ ಬಿಡ್ರಿ.
ಅಣ್ಣ ಇರಿ ಒಂದ್ ನಿಮಿಷ ಹೋಗ್ಲಿ ಅಣ್ಣ. ಅಣ್ಣ 5,000 ಅಣ್ಣ.
ಹಿಂಗ್ ಮಾಡ್ಬಾರ್ದು.
ದುಡ್ಡು.
ಫೋಟೋ ಹಿಡ್ಕೊ, ಫೋಟೋ ಹಿಡ್ಕೊ ಅಣ್ಣಂದು.
ಅವ್ರನ್ನ ಬಚಾವ್ ಕಳ್ಸ್ಬಿಟ್ರಿ, ಬಚಾವ್ ಮಾಡ್ಕೊ.
ಅಣ್ಣ ಆಯ್ತು ಬನ್ನಿ, ತಮಾಷೆ ಮಾಡಿದ್ ನಾವ್ ಬನ್ನಿ ಅಣ್ಣ, ನಾವು ತಮಾಷೆ ಮಾಡಿದ್ ಬನ್ನಿ ಅಣ್ಣ. ಇದು ನಮ್ದು ಯೂಟ್ಯೂಬ್ ಚಾನಲ್ ಇದೆ, ತಮಾಷೆ ಮಾಡಿದ್.
ಇಲ್ಲ ಎಲ್ಲಿ?
ಅಲ್ಲಿ ಕ್ಯಾಮ್ರಾ. ಸಾರಿ ಅಣ್ಣ.
ಅವ್ರು ಎಲ್ಲೋದ್ರು? ಅವ್ರು ನಿಮ್ಗೆ ಗೊತ್ತವ್ರಾ? ಅಯ್ಯೋ, ಇವ್ರೇನಾ? ಇವ್ರೇ ಪಕ್ಕ ಇವ್ರೇ. ನಮಸ್ಕಾರ ಅಣ್ಣ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಆರಾಮ?
ಆರಾಮಣ್ಣ.
ಹಾ, ಯಾವಾಗ ಬಂದ್ರಿ?
ಇವಾಗಲೇ ಕೆಲ್ಸಕ್ಕೆ ಬಂದಿದ್ದೀವಿ.
ಎಲ್ಲಿ ಓಡೋಗಿದ್ರಿ? ಎಲ್ಲಿ ನೀವು ಎಲ್ಲಿ ಓಡೋಗಿದ್ರಿ?
ಯಾರು?
ಎಲ್ಲಿ ದುಡ್ಡು ತಗೊಂಡು 5,000 ಓಡೋಗಿದ್ರಿ ಎಲ್ಲಿ?
ನಾವೆಲ್ಲ ನೋಡೋದು? ಅಯ್ಯೋ, ನಾವು ಕೂಲಿ ಕೆಲಸ ಮಾಡೋದು ಸರ್.
ನಮ್ ಸರ್ ಹತ್ರ ಹೇಳಿ ಸರ್.
5,000
ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಬನ್ನಿ ಹತ್ರ ಬನ್ನಿ, ಬನ್ನಿ, ಸಮಾಧಾನ ಮಾತಾಡ್ಬೇಕು ನಾವು.
ಸಮಾಧಾನ. ಎಷ್ಟು ದಿವಸ ಆಯ್ತು ತಗೊಂಡು?
ತಗೊಂಡು ಒಂದು ಅಮ್ಮಮ್ಮ ಅಂದ್ರೂ ಒಂದು 7-8 ವರ್ಷ ಆಯ್ತು.
ಬಾ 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 ಬಾ, ಸರಿಯಾಗಿಟ್ಟಿದ್ದಾರೆ ಅವರು.
1 ರೂಪಾಯಿ ಬಡ್ಡಿನೂ ಕೊಟ್ಟಿಲ್ಲ.
ಅಣ್ಣ ಒಂದ್ ಕೆಲಸ ಮಾಡಿ, ನೀವು ಈ ಕಡೆ ಬಂದ್ಬಿಡಿ. ಹಾ, ಎಷ್ಟಣ್ಣ?
ಕರೆಕ್ಟಾಗಿ 5,000 ತಗೊಂಡು 10
ನಗ್ತಾ ಇದಲ್ಲ, ನಗ್ತಾ ಇದೀಯಲ್ರಿ
ಅಯ್ಯೋ,
ಯಾಕೆ?
ನಾವು ಕೂಲಿ ಕೆಲಸ ಮಾಡೋದು. ನಾವು
ಕೂಲಿ ಕೆಲಸ ಮಾಡೋರು ಬಡ್ಡಿ ತಗೊಳಲ್ವಾ?
ಹಂಗಾರೆ ಇವ್ರು ಹೇಳೋ ಅರ್ಥ ನಾವು ಹೊಡೆದಿದ್ದೀನವರು.
ಹಾ,
ಇವಾಗ
ಇವಾಗ ಬಡ್ಡಿ ಎಷ್ಟಾಗಿದೆ?
ಟೋಟಲ್ ಆಗಿ ಎಲ್ಲ ಸೇರಿ 11 ಲಕ್ಷ.
11 ಲಕ್ಷ. 11 ಲಕ್ಷ ಕೊಡಿ ಕೊಡಿ
ಕೊಟ್ಬಿಡಿ ಸರ್. ಎಕ್ಸ್ಟ್ರಾ ಕಮಿಷನ್ ಸಿಗುತ್ತಾ?
ಇವಾಗ ನೋಡಿ 100-100 ರೂಪಾಯಿ ಕೊಟ್ಟಿದ್ದೀನಲ್ವಾ, ಇದು 500 500 ತಗೊಳ್ಳಿ.
ಕೊಡಿ ಕೊಡಿ ಬೇಗ. ಹಾ ಕೊಡಿ,
ಎರಡು ರೂಪಾಯಿ ಕೊಡಿ, ಇನ್ನೂ ಕೆಲಸ ಮಾಡ್ತೀನಿ, 2 ರೂಪಾಯಿ
ನೋಡಿ ಕಲೆಕ್ಷನ್ ಮಾಡಿ ಕೊಡ್ಬೇಕು ನೀವು ಅಷ್ಟೇ.
ಅಯ್ಯೋ, 1 ರೂಪಾಯಿ ಇಲ್ಲ ನಮ್ಮ ಹತ್ರ.
ನೋಡಿ ಸರ್, ಇಷ್ಟ ನೋಡಿ ಇವಾಗ
ನೀವು
ಬಿಚ್ಚಿ ಬಿಚ್ಚಿ ಬೇಗ.
ಕರ್ಕೊಂಡ್ ಬಂದಿರೋದು.
ನೋಡಿ ನೋಡಿ.
ನೀವು ಸುಮ್ಮನೆ ಇರೋಣ, ನಾನು ಮಾತಾಡ್ತೀನಿ. ಬಿಚ್ಚಿ
ಏನ್ ಬಿಚ್ಚೋದು, ಏನ್ ಬಿಚ್ಚೋದು?
ಕಾಸು.
ಅಯ್ಯೋ, ನನ್ನ ಹತ್ರನೂ 1 ರೂಪಾಯಿ ಇಲ್ಲ, ಗಾಡಿ ಕುತ್ಕೊಂಡಿದೀನಿ.
ರೇ ಸ್ವಾಮಿ, ನಾವು ನೋಡೋಕೆ ನಿಮ್ಗೆ ಹೆಂಗ್ ಕಾಣ್ತಾ ಇದೀರಿ?
ಓಹೋ, ಬಿಚ್ಚು ಬಿಚ್ಚು ಅಂದ್ರೆ ಪ್ಯಾಂಟ್ ಬಿಚ್ಚು ಅಂತ ಹೇಳಿದ್ರು. ಈಗ
ಬೇಡ ಬಿಡಿ. ಅಲ್ಲ, ನಗ್ತಾ ಇದೀರಲ್ರಿ ಸ್ವಾಮಿ.
ಅಯ್ಯೋ, ಸುಮ್ಮನೆ ಇರಿ ಸರ್.
ಹಲೋ, ಆಟಾಡಕ್ ಬಂದಿದ್ದೀರ ನಾವಿಲ್ಲಿ?
ಸರ್, ನಾವು ಕೂಲಿ ಕೆಲಸ ಮಾಡೋದು, ಗಾಡಿಗೆ ಪಾರ್ಟಿ ಬರ್ತಾ ಅಂತ ವೆಯ್ಟ್ ಮಾಡ್ಕೊಂಡಿದ್ದೀವಿ ನಾವು ಇಲ್ಲಿ.
ನಾವು
ನೀವೇನೋ ಮಾಡಿ, ನೀವೇನೋ ಮಾಡಿ 5,000 ಕೊಟ್ಬಿಡಿ, ಬಡ್ಡಿ ಬೇಡ ಸ್ವಾಮಿ.
1 ರೂಪಾಯಿ ಇಲ್ಲ ನಮ್ಮ ಹತ್ರ.
ಇಲ್ಲ ಹಾಕೊಳ್ಳಿ, ನೀವು ಒಳ್ಳೆ ಸಾಹಸ ಮಾಡಿದೀರ, ಹಾಕೊಳ್ಳಿ, ಸಾಹಸ ಮಾಡಿದೀರಾ.
ಇದು ಇದಕ್ಕೆ ಎಷ್ಟಾಗಿದೆ ಗೊತ್ತಾ? ಇದಕ್ಕೆ ಎಷ್ಟಾಗಿದೆ ಗೊತ್ತಾ?
ಅಯ್ಯೋ,
7,000 ಇದೊಂದು.
ನೀವ್ ಹೇಳ್ತೀರಾ, ನಮ್ಮ ಹತ್ರ 1 ರೂಪಾಯಿ ಇಲ್ಲ.
ಅವೆಲ್ಲ ಬೇಡ, ಬಿಚ್ಚಿ ಎಷ್ಟಿದೆ ರೀ ಸ್ವಾಮಿ?
ನಮ್ಮ ಹತ್ರ ಏನಿದೆ ಸರ್?
ಈ ಕಡೆ ಬನ್ನಿ ನೀನು, ಬಿಚ್ಚಿ
ಅಯ್ಯೋ, ಹಾ ಬಿ ಹಾ.
ಬನ್ನಿ ಇಲ್ಲಿ, ಬನ್ನಿ ಅಣ್ಣ, ಬಿಚ್ಚಿ.
ಬನ್ನಿ ಬನ್ನಿ.
ಅಯ್ಯೋ.
ನೀವು
ಕಾಸೊಂದು
ಅವೆಲ್ಲ ಬೇಡ. ಹೆಸರೇನು?
ಸರ್ವೀಸು.
ಪರ್ವೀಸ್ ಅವ್ರೆ, ಬಿಚ್ಚಿ ಬೇಗ.
ಪರ್ವೀಸ್ ಅವರು
ನಮ್ಮ ಹತ್ರ ಏನಿಲ್ಲ ಸರ್, ನಾವು ಕೂಲಿ ಕೆಲಸ ಮಾಡೋದು.
ಅವೆಲ್ಲ ಮಾಡ್ಬೇಡಿ, 5,000 ಕೊಡಿ.
ನನ್ ಜೊತೆಲಿ ಒಬ್ರು ಇದ್ರು ಪರ್ವೀಸ್ ಅಂತ, ಸರ್ರಾಗಿ ನಾಮ ಇಟ್ಟು ಹೋದ್ರು.
ಅಯ್ಯೋ, 1 ರೂಪಾಯಿ.
ಹಾ
ಅದಕ್ಕೆ ನೀವು ನಮ್ಗೆ ಬಂದಿದ್ದೀರಾ?
ನೀವು ನಂಗೆ
ಹಾ, ಮತ್ತೆ ಕೊಡಿ ಕೊಡಿ, ಬಿಚ್ಚಿ.
ಅಯ್ಯೋ, ನಮ್ಮ ಹತ್ರ 1 ರೂಪಾಯಿ ಇಲ್ಲ ಅಣ್ಣ.
ಏ ಸ್ವಾಮಿ,
ಆಯ್ದಕ್ ನೀವು ಪಾಲ್ಟಿ ನಮ್ಮ ಹತ್ರನೇ ಇಲ್ಲ
ಸರಿ, ಅವ್ರು ಬಂದ್ರು ಕೊಡಿ. ಹಾ ಆಯ್ತು
ಆಯ್ತು.
ಅಣ್ಣ, ನಮ್ಮ ಹತ್ರನೇ 1 ರೂಪಾಯಿ ಇಲ್ಲ, ಸುಮ್ಮನೆ ಇರು.
ಹಾ, ನೀವು ಏನು 1 ರೂಪಾಯಿ ಇಸ್ಕೊಂಡು ನಾಮ ಇಟ್ಟಾಗೋದು.
ಅಣ್ಣ, ಒಂದ್ ನಿಮಿಷ ಕೈ ಕೊಡಿ.
ಬಾರೆ ರಾಜಕುಮಾರಿ ಹೋಗೋಣ ಜಂಬೂ.
ಏನು ಕೊಡಿ 5,000.
ಅಯ್ಯೋ ಅಣ್ಣ,
5,000 ಕೊಡೋಣ.
ನಮ್ಮ ಹತ್ರನೇ 1 ರೂಪಾಯಿ ಇಲ್ಲ ಅಣ್ಣ.
ಒಂದು ಬಟ್ಟೆಗೆ ಗತಿ ಇಲ್ಲ.
ಎಷ್ಟಿದೆ ಎಷ್ಟಿದೆ ತೆಗೀರಿ.
ನೀವೇ ಫೋಟೋ ಇಸ್ಕೊಂಡು ಹೋಗಿ, ನಾಷ್ಟ ಮಾಡಿಲ್ಲ. ನಾ ಇನ್ನೂ ನಾಷ್ಟ ಮಾಡಿಲ್ಲ, ಬಸ್ ಪಾಸ್ ತಗೊಂಡ್ ಬಂದಿದ್ದೀನಿ, ಕಾಸಿಲ್ಲ, ಏನ್ ಮಾಡೋಣ?
ಸರಿ, ಮೊಬೈಲ್ ಕೊಡಿ.
ಅಯ್ಯೋ ಸರ್, ಸರ್ ಬಡವ ಸರ್ ನಾನು
ಬಡುವ.
ಸರ್ ದುಡ್ಡು ತಗೊಳ್ಳೋವಾಗ ಹೆಂಗ್ ಗೊತ್ತಾ
ಹಾ
ಸರ್.
ಅಣ್ಣ?
ಬಾ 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 ಬಾ.
ಸರ್ ಹಂಗಿಲ್ಲ ಮಾಡಿಲ್ಲ ಸರ್, ಹಂಗಿಲ್ಲ ಮಾಡಿಲ್ಲ ಸರ್, ಸರ್ ಹಂಗ್ ಮಾಡಿಲ್ಲ ಸರ್.
ಮನೆ ಹತ್ರ ಹೋದ್ರೆ ಏನ್ ಮಾಡ್ತಾರೆ ಗೊತ್ತಾ
ಮತ್ತೆ ಇಲ್ಲಿ ಇಲ್ಲಿ ಹಂಗ್ ಮಾಡಿಲ್ಲ ಅಂತೆ ಅವ್ರು, ಹಂಗ್ ಮಾಡಿಲ್ಲ ಅಂತೆ.
ಸರ್ ನನ್ನ ಮನೆಯಲ್ಲಿ ಸರ್.
ಮತ್ತೆ ಹೆಂಗ್ ಮಾಡಿದ್ರು ಗೊತ್ತಾ? ಅಣ್ಣ ಕಾಸು ಕೊಟ್ಬಿಡಿ ಅಣ್ಣ ದಯವಿಟ್ಟು, ಇಲ್ಲಾಂದ್ರೆ ಸರಿ ಇರಲ್ಲ ಅಂತ ಕೇಳಿದ್ರ.
ಒಂದಿನ ಮನೆ ಸೆಟ್ಟಿಂದ ಇದೆ, ಸೆಟ್ಟಿಂದ ಬಾತ್ರೂಮ್ ಇದೆ, ಬಾತ್ರೂಮ್ ಇಂದ ಬಂದು ಸೂಪರ್.
ಮತ್ತೆ ಹಿಂಗ್ ಹೇಳಿದ್ರ, ಏಯ್ 5,000 ಕೊಡ್ತೀರಾ ಇಲ್ರಿ ಹಂಗ್ ಕೇಳಿದ್ರ.
ಇಲ್ಲ ಸರ್, ಹಂಗೂ ಹೇಳಿಲ್ಲ ಸರ್, ನಾನು ಕೇಳಿಲ್ಲ ಅನ್ನ ಹತ್ರ ಕಾಸು.
ಮತ್ತೆ ಪರ್ವೀಸ್ ಅವ್ರೆ, ನೀವು ಈ ಮನ್ಸಿಗೆ ಏನ್ ಅನ್ಕೊಂಡ್ ಬಿಡಿದೀರಾ ನೀವು?
ಸರ್ ಅವ್ರು ಕೊಡ್ತೀರಾ ಇಲ್ಲ ಅಂತ ಕೇಳಲಿಲ್ಲ.
ನೀವೇನ್ ಬೇಕಾದ್ರಿ, ನೀವ್ ಒಂದ್ ನಿಮಿಷ ಇರಿ ಅಣ್ಣ, ನೀವು ಏನ್ ಅನ್ಕೊಂಡ್ ಬಿಡಿದೀರಾ ಮನ್ಸಿಗೆ?
ನಾನು ಏನ್ ಅನ್ಬಿಟ್ಟು ನನ್ನ ಮನ್ಸು ನನ್ನ ಹತ್ರ ಇದೆ, ನನ್ನ ಹತ್ರ ಯಾರ ಹತ್ರ ಕೇಳಿಲ್ಲ, ಏನ್ ಮಾಡಿಲ್ಲ,
ಏನಿದೆ ನಿಮ್ ಮನ್ಸು?
ಅಣ್ಣ
ನೀವ್ ಯಾರತ್ರ ಸಾಲ ತಗೊಂಡಿಲ್ಲ.
ಏನ್ ಮಾಡೋದು
ಇಲ್ಲ ಅಣ್ಣ, ನಾವು ಒಂದೊಂದ್ ಬಟ್ಟೆ ಹಾಕೋತೀವಿ, ಇವ್ರು ನೋಡಿ ಎರಡೆರಡು ಬಟ್ಟೆ. ಬಾ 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 ಬಾ.
ನೋಡೋಣ. ಅಯ್ಯೋ, ಇದು ಕೆಲ್ಸದು, ಇದು ಮೇಲ್ಗಡೆ ಹಾಕೊಂಡ್ ಬಸ್
ನಮ್ಮ ಹತ್ರ ಏನು ಇಲ್ಲ.
ಕಾಲಾನೇ ನಮ್ ಕೈಲಿಲ್ಲ, ನಾವೇನ್ ಮಾಡೋಣ.
ನನಗೆ ಏನು ಬೇಜಾರಿಲ್ಲ.
ನೋಡ, ನೀವೊಂದ್ ನೋಡಿ.
ಇದೇನು
ಓಡೋಗ್ಬಿಟ್ಟು ಬಾತ್ರೂಮ್ ಅಲ್ಲಿ ಬಚ್ಚಿಟ್ಕೊತಾರೆ ಸರ್ ಮನೆ ಹತ್ರ ಹೋದ್ರೆ.
ಬಾತ್ರೂಮ್ ಅಲ್ಲಿ ಬಚ್ಚಿಕೊಂತೀರಾ?
ಇಲ್ಲ
ದುಡ್ಡೆಲ್ಲ ತಗೊಂಡ್ ಹಿಂಗ್ ಮಾಡ್ತೀರಾ ನೀವು?
ಸರ್, ಯಾವ ತಗೊಂಡಿಲ್ಲ ಅಂದ್ರೆ ಎಲ್ಲಿಂದ ಬಾಟ್ಲು?
ಅಣ್ಣ, ನಿಮ್ ಮನೆ ಫಸ್ಟ್ ಫ್ಲೋರ್ ಅಲ್ಲಿ ಇಲ್ವಾ ಅಲ್ಲಿ?
ಇಲ್ಲ ಅಣ್ಣ,
ನಿಮ್ ಮನೆ ಫಸ್ಟ್ ಫ್ಲೋರ್ ಅಲ್ಲಿ ಇಲ್ಲ.
ಇನ್ನೆಲ್ಲಿರೋದು
ನನ್ ಮನೆ ಬಂದಿದೆ ಗೊತ್ತಾ? ನಿಮ್ ಮಗ ಹತ್ರ ನನ್ನ ಬೈಸಿಲ್ಲ ನೀವು.
ಇಲ್ಲ.
ಇದೇ ತರ. ಆಹಾ, ಇದೆಲ್ಲನಾ ಒರ್ಸೋದಾ?
ನನ್ ಮಗ
ಹಂಗಂತಾನೆ.
ಸರ್? ನೀವು ಫಸ್ಟ್ ಇವ್ರಿಗೆ ಎರಡು ನೋಟ್ ಕೊಡಿ, ನಮ್ಗೆ ಎರಡು ನೋಟ್ ಕೊಡಿ, ಆಮೇಲೆ ಮಾತಾಡೋಣ
ತಗೊಳ್ಳಿ.
ತಗೊಳ್ಳಿ ಸರ್,
ಮತ್ತೆ.
ನನಗೆ ನೋಡಿ ಇವತ್ತು ಅದ್ ಏನ್ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ.
ಕೊಡಿ ಕೊಡಿ
ಇದೆಲ್ಲ ಕೊಡಿ ನನ್ಗೆ.
ಕೊಟ್ಬಿಡಿ ಸರ್ ನೀವು. ನಾನು
ಬರ್ಬೇಕು ಅಷ್ಟು ನನಗೆ ಕಲೆಕ್ಷನ್ ನೀವು ಮಾಡ್ಕೊಡ್ಬೇಕು.
ಪರ್ವೀಸ್ ಅವ್ರೆ, ನಿಮ್ ತರನೇ ಒಬ್ರು ನಮ್ಗೆ ಸಿಕ್ಕಿದ್ರು ಅನ್ಸರ್ ಬೈ ಅಂತ, ಅವರು ಹಂಗೆ ಪಾಪ ತುಂಬಾ ಒಳ್ಳೆ ಮನುಷ್ಯ ನಿಮ್ ತರನೇ.
ಹೇಳಿ ಸರ್. ಹಾ, ನನ್ಗೆ ಚಿಕ್ಕ ಮಗ ಇರೋದು, 7 ವರ್ಷದ್ದು, 7 ಹೆಣ್ಮಕ್ಳು ಇರೋದು.
ಹಾ ಹಾ ಹಾ, ನೀವು ಯಾರ ಹತ್ರನೂ ದುಡ್ಡು ತಗೊಂಡಿಲ್ವಾ?
ಮೊನ್ನೆ ನನ್ಗೊಬ್ಬ
ಹಂಗ್ ತಿನ್ನಲ್ಲ ತಾನೇ ನೀವು, ಒಳ್ಳೆ ಮನುಷ್ಯ ತಾನೇ ನೀವು.
ಇಲ್ಲ, ನಾನು ಕೂಲಿ ಕೆಲಸ ಮಾಡ್ತೀನಿ, ಎಷ್ಟಿರೋದು ಅಷ್ಟು ತಗೊಂಡೋಗಿ ಸಾಕ್ತೀನಿ. ಬಾಡಿಗೆ ಮನೇಲಿ ಇರೋದು, ಇದು ಏನ್ ಸೀಟ್ ಮನೆ.
ಈ ತರ ನಿಯತ್ತಾಗಿ ಇದ್ದಿದೆ ಅಲ್ವಾ ಈ ತರ ಆಗ್ಬಿಟ್ಟಿರೋದು.
ನಿಯತ್ತಿಂದ ಇದೀನಿ ಸರ್. 7 ಹೆಣ್ಮಕ್ಳು, ಒಂದ್ ಹೆಣ್ಮಕ್ಳು ಮದುವೆ ಮಾಡಿದೀನಿ. ಎಲ್ಲರೂ ಚಿಕ್ಕ ಚಿಕ್ಕವು, ಗಂಡ್ ಮಗ ಚಿಕ್ಕವನು 7 ವರ್ಷದ್ದು. ಸಾಕೊಂಡು ಹೋಯ್ತಾ ಇದೀನಿ. ಎಷ್ಟೋ ದೇವರು ಕೊಡ್ತಾ ಇದ್ದಾನೆ, ಕೂಲಿ ಮಾಡ್ತೀನಿ, ಮಾಡ್ಕೊಂಡು ಹೋಯ್ತಾ ಇದೀನಿ.
ಒಳ್ಳೇದು.
ನಾವೇ 5,000 ಕೊಟ್ಬಿಡಿ, 5,000 ಕೊಟ್ಬಿಡಿ.
ಆ ತರ ಮೋಸ ಏನಿಲ್ಲ ಅಣ್ಣ.
ಸರಿ ಅಣ್ಣ, 5,000 ಕೊಟ್ಟಿಲ್ಲ.
ಏನಿರೋ ತಿನ್ಕೊಂಡು ಬೇಡ ಅಣ್ಣ, ತುಂಬಾ thanks ಅಣ್ಣ,
ಹಾ, 5,000 ಕೊಟ್ಬಿಡಿ. 5,000 ತಗೊಳ್ಳಿ. ಬರ್ಲಾ?
ತುಂಬಾ thanks ಅಣ್ಣ. ತುಂಬಾ ಇದು ಏನ್ ಮಾಡ್ತೀರಾ, ನಮ್ ಕಷ್ಟಕ್ಕೆ ನಾವು ಮಾಡ್ತಾ ಇದೀವಿ ಕೆಲಸ.
ಹೃದಯವಂತರು ಪರ್ವೀಜ್ ಅಣ್ಣ. ದುಡಿಮೆ ಇವತ್ತು ಸಾಯಂಕಾಲವರೆಗೂ ದೇವರು ತುಂಬಾ ಜಾಸ್ತಿ ಕೊಡ್ಲಿ. ನಿಮ್ಮ ಆರೋಗ್ಯ
ನಿಮ್ಮ ಆಶೀರ್ವಾದ ಅಷ್ಟು.
ಚೆನ್ನಾಗಿರ್ಲಿ ಅಲ್ವಾ? ಯಾರು ಇವ್ರೇನಾ? ಇವ್ರೇನಾ ಅಣ್ಣ? ನಮಸ್ಕಾರ ಅಣ್ಣ. ನಮಸ್ಕಾರ.
ಯಾರಪ್ಪ?
ಹಾಕೊಳ್ಳಲ್ವಾ?
ಯಾರು?
ಬೇಡ ಬಿಡಿ, ಹಾಕೋಬೇಡಿ.
ಬೇಡ.
ಹಾ ಬೇಡ.
ಏನ್ ಹೇಳಿ?
5,000 ತಗೊಂಡ್ಮೇಲೆ ಕೊಟ್ಬಿಡ್ಬೇಕು.
ಯಾರು?
ಸಾಲ ಸಂಬಂಧನ ಮುರಿಯುತ್ತೆ, ಕಾಸು ಕೊಟ್ಟಿಲ್ಲ ಅಂದ್ರೆ ಹೊಟ್ಟೆ ಉರಿಯುತ್ತೆ.
ಯಾರು?
ಯಾರು ಹೇಳಿ ಸರ್?
ನೀವೇನಾ?
ಗೊತ್ತಿಲ್ಲ. ಗೊತ್ತಿಲ್ಲ.
ಏನ್ ಗೊತ್ತಿಲ್ಲ?
ಇಲ್ಲ, ಫಸ್ಟ್ ಇಂಥವ್ರಿಗೆ ಸನ್ಮಾನ ಮಾಡ್ಬೇಕು ನಾವು.
ನೀವ್ ಮಾಡ್ಬಾರ್ದು, ತಪ್ಪು.
ತಪ್ಪು.
ಎಷ್ಟ್ ಹಣ ತಗೊಂಡಿರೋದು?
5,000 5,000 ತಗೊಂಡವ್ರೆ.
ಮುಂದೆ ಬನ್ನಿ ಅಣ್ಣ ಒಂಚೂರು. ಹಾ,
ಬಡ್ಡಿ ಎಲ್ಲ ಸೇರಿಸಿ ಎಷ್ಟಾಗಿದೆ ಗೊತ್ತಾ?
ಎಷ್ಟು?
7 ಲಕ್ಷ.
ಅಬ್ಬಾ
ಓ, ನಿಮ್ಮ ಅಪ್ಪ ಅವ್ರ ಹತ್ರ ತಗೊಂಡಿರೋದು.
ನಮ್ಮ ಅಪ್ಪ ಅವ್ರ ಹತ್ರ ತಗೊಂಡಿರೋದು.
ಹಾ
ಸರ್ರಾಗಿತ್ತವ್ರ ಬಿಡಿ.
ಆಮೇಲೆ ಕೇಳ್ದಾಗೆಲ್ಲ ಬರೋ ತಿಂಗಳು ಕೊಡ್ತೀನಿ, ಬರೋ ತಿಂಗಳು ಕೊಡ್ತೀನಿ, ಬರೋ ತಿಂಗಳು ಕೊಡ್ತೀನಿ ಅಂತ ಇದ್ರು.
ಹಾ
ಹಾ,
ನಾನೇನ್ ಮಾಡ್ದೆ, ಸರಿ ಇವತ್ತೆಲ್ಲ ನಾಳೆ ಕೊಡ್ತಾರ ಅನ್ಕೊಂಡೆ.
ಹಾ ಹಾ.
ಮನೆ ಹತ್ರ ಹೋದ್ರೆ ಬಾತ್ರೂಮ್ ಒಳಗಡೆ ಓಡೋಕ್ ಬಚ್ಚಿತ್ತು.
ಅಯ್ಯೋ ಅಯ್ಯೋ,
ಅಣ್ಣ, ನಗುವಂತ ವಿಷಯ ಅಲ್ಲ ಅಣ್ಣ ಇದು.
ಅಲ್ಲ ದೊಡ್ಡ ಸೀರಿಯಸ್
ಯಾವನ್ ತಗೊಂಡಿದ್ದಾನ ಅವನು?
ನೋಡು, ಇವಾಗ 100 100 ಕೊಟ್ಟು ಕರ್ಕೊಂಡ್ ಬಂದಿದ್ದೀನಿ, ಇನ್ನು 500 500
ಅಣ್ಣ.
ಕೊಡಿ ಬೇಗ ಬೇಗ
ಕಲೆಕ್ಷನ್ ಮಾಡ್ಕೊಡ್ಬೇಕಷ್ಟೇ.
ನೋಡಿ ಸಾಯಂಕಾಲ ಅಷ್ಟ್ರಲ್ಲಿ ನೋಡಿ ಇವಾಗ.
ಹೆಂಗ್ ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ.
ಅಣ್ಣ. ನಿಮಗ್ ಬಡ್ಡಿ ಬೇಡ ತಾನೆ?
ಬಡ್ಡಿ ಬೇಡ
ಅಲ್ಲ,
ಅಸಲ್ ಕೊಟ್ಬಿಟ್ರೆ ಸಾಕು. ಕೊಡಿ ಅಣ್ಣ, ತೆಗಿರಿ. ಏನು
ಅಲ್ಲ,
ಯಾರ ಹತ್ರ ಕೇಳ್ತಾ ಇದೀಯ?
ನಿಮ್ ಹೆಸರು ಹೇಳಿ, ನಿಮ್ ಹೆಸರು ಹೇಳಿ ಅಣ್ಣ, ನಿಮ್ ಹೆಸರು ಹೇಳಿ.
ನೀವ್ ಯಾರ ಹತ್ರ ಕೇಳ್ತಾ ಇದೀಯ? ಯಾರ್ರಿ ನೀವು?
ಅಲ್ಲ, ನಿಮ್ ಹೆಸರು ಹೇಳಿ, ನಿಮ್ ಹೆಸರು ಹೇಳಿ.
ಯಾರ್ರಿ ನೀವು?
ಜಯಪ್ರಕಾಶ್. ಜಯಪ್ರಕಾಶ್ ಅಣ್ಣ ಹತ್ರ ಕೇಳ್ತಾ ಇದ್ದೀನಿ.
ಹೌದು, ಪ್ರಕಾಶ್ ಅಣ್ಣನ್ಗೆ, ಪ್ರಕಾಶ್ ಅಣ್ಣನ್ಗೆ, ಪ್ರಕಾಶ್ ಅಣ್ಣನ್ಗೆ.
ಜೈ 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 ಅಣ್ಣ. 5,000 ರೂಪಾಯಿ ಅಣ್ಣ ಕೊಟ್ಬಿಡಿ, ನಾವ್ ಹಿಂಗ್ ಹೋಗ್ತಾ
ಇಲ್ಯಾರೋ ಬಂದಿದ್ದಾರೆ.
ಮನೆ ಹತ್ರ ಹೋದಾಗ ಮನೆ ಒಳಗಡೆ ಬಚ್ಚಲಲ್ಲಿ ಬಚ್ಚಿಟ್ಕೊಬಿಡೋದು, ಮನೆಯವ್ರಿಗೆ
ಹಾ,
ಇರಿ ಅಣ್ಣ.
ಹೇಳ್ಕೊಡೋದು.
ಬಾ ನಿಮಿಷ ಬಾ ಇಲ್ಲಿ ಹೋಟ್ಲ್ ಹತ್ರ ರಿಲ್ಯಾಕ್ಸ್.
ರಿಲಯನ್ಸ್
ರಿಲ್ಯಾಕ್ಸ್ ಅಡ್ಡ ಅಣ್ಣ.
ಅಣ್ಣ, 5,000 ರೂಪಾಯಿ ತಗೊಂಡ್ಮೇಲೆ
ಹಿರಿಯ ಸ್ಟೀರಿಂಗ್ ಅವ್ರು ಬರ್ತಾವ್ರೆ, ಮಾತಾಡೋಣ.
ಅಣ್ಣ, ಯಾವ ಸ್ಟೀಲ್ ಅಂಗಡಿ ಅಣ್ಣ?
ಯಾರಯ್ಯ ನೀವು?
ಅಣ್ಣ, ಏನಕ್ಕೆ ಈ ತರ ಹಿಂಸೆ ಕೊಡ್ತೀರಾ ನೀವು?
ಯಾರಮ್ಮ? ಯಾರಯ್ಯ ನೀನು?
ಬಿಟ್ಟು ಕೆಟ್ಟ ಕೆಟ್ಟದಾಗೆಲ್ಲ.
ಯೋ, ಯಾರ ಹತ್ರ ಮಾತಾಡ್ತಾ ಇದೀಯ ನೀನು?
ದುಡ್ಡು ತಗೊಳ್ಳೋವಾಗ ಈ ಮಾತು ಕೇಳ್ಬೇಕಾಯ್ತು.
ಜಯಪ್ರಕಾಶ್ ಅಣ್ಣ,
ಯಾರಪ್ಪ ನೀವು?
ನೀವು ದುಡ್ಡು ತಗೊಳ್ಳೋವಾಗ ನಮ್ಮ ಅಪ್ಪ ಹತ್ರ ಈ ಮಾತು ಕೇಳ್ಬೇಕಾಯ್ತು.
ಅಣ್ಣ
ಯಾರಯ್ಯ ನೀವು? ಯಾವ ಊರಯ್ಯ ನಿಂದು?
ಎಷ್ಟು ವರ್ಷ ಹಿಂದ್ಗಡೆ ತಗೊಂಡಿದ್ದು?
ಒಂದು 10 ವರ್ಷ ಆಗಿದೆ.
ಅಯ್ಯಯ್ಯೋ, ನಾವು ಯಾರು ಅಣ್ಣ?
ನೀವು ಯಾರು? ನಾನ್ ಯಾರು? ನನಗೆ ಗೊತ್ತಿಲ್ಲ.
ತಗೊಂಡ್ಮೇಲೆ ಹಿಂಗೆ, ತಗೊಂಡ್ಮೇಲೆ ದುಡ್ಡು ಎಲ್ಲಾರು, ದುಡ್ಡು ತಗೊಂಡ್ಮೇಲೆ ಎಲ್ಲಾರು ಹಿಂಗೆ ಹೇಳೋದು, ನಾನ್ ಯಾರು
ಜಯಪ್ರಕಾಶ್ ಇವರು.
ನಿಮ್ಗೆ ತಲೆ ಕೆಲ್ಸಬೇಡ, ಬೆಲೆ ಬೆಲಕ್ಕೆ ಹೋಗಯ್ಯ.
ನೀನ್ ಯಾರು. ಅಣ್ಣ ಕಾಸು ಕೊಟ್ಬಿಡಿ ಅಣ್ಣ, ಹೋಗ್ಬಿಡ್ತೀರಿ ನಾವು.
ಬೆಳಗ್ಗೆ ಬಿಟ್ಬಿಡಿ, ಸೈಲೆಂಟ್ ಆಗಿ ತಲೆ ಕೆಡಿಸ್ಬೇಡ.
ನಮ್ ಕಾಸು ನಮ್ಗ್ ಕೊಟ್ಬಿಡಿ, ನಾವ್ ಹೋಗ್ತಾ ಇರ್ತೀರಿ.
ನೀವ್ ಯಾರು ನನಗ್ ಗೊತ್ತಿಲ್ಲ, ನಾನ್ ಯಾರು ಗೊತ್ತಿಲ್ಲ.
ಅಣ್ಣ, ನಾನು ಯಾರು, ಯಾವ ಊರು, ಇಲ್ಲಿ ಯಾರು ಬಲ್ಲೋರಿಲ್ಲ.
ಅಣ್ಣ, ತಗೊಂಡ್ಮೇಲೆ ಎಲ್ಲ ಹಿಂಗೆ ಹೇಳೋದು, ನೀವ್ಯಾರು ಅಂತ.
ಅಣ್ಣ ಗೊತ್ತಿಲ್ಲ, ಇವೆಲ್ಲ ತಗೊಂಡ್ಮೇಲೆ ಎಲ್ಲಾರು ಹಿಂಗೆ ಹೇಳೋದು.
ಗೊತ್ತಿಲ್ಲ
ಹೌದು, ಅದೇ ಹೇಳಿದ್ದು.
ಅವಾಗ ಅವಾಗ ಹೆಂಗ್ ಬರ್ತಾ ಇದ್ರು ಗೊತ್ತಾ?
ಹಾ,
ಹಾ
ನಮ್ ತಂದೆ ಹತ್ರ ಬಂದ್ಬಿಟ್ಟು, ಅಣ್ಣ ಅಣ್ಣ ಅರ್ಜೆಂಟ್ ಅಣ್ಣ, ಬಡ್ಡಿ ಬರೋ ತಿಂಗ್ಳೆ 1 ಡಬಲ್ ಕೊಡ್ತೀನಿ ಅಂತ ಇಸ್ಕೊಂಡೆ
ಹಾ ಹಾ,
ಇವಾಗ ಜಾಸ್ತಿ ಮಾತ್ ಬೇಡ ಅಣ್ಣ, ಕಾಸು ಕೊಡಿ ಸಾಕು.
ಅವಾಗ. ಅಷ್ಟೇ
ಏನಣ್ಣ? ಅಣ್ಣ 5,000 ಕೊಟ್ಬಿಡಿ ಅಣ್ಣ, ಹೋಗ್ಬಿಡ್ತೀರಿ ನಾವು.
ಇಸ್ಕೊಂಡಿಲ್ಲ ಅಂದ್ರೆ ಮಾತಾಡ್ಬೇಕಪ್ಪ,
ನಮ್ಗೆ ಯಾರು ಅಂತ ಗೊತ್ತಿಲ್ಲ.
ಅಣ್ಣ ಯಾಕಣ್ಣ ಈ ತರ ದೌರ್ಜನ್ಯ ಮಾಡ್ತಾ ಇದೀರಾ ನೀವು? ಕಾಸು
ಮಾಡ್ಬಾರ್ದು ನಾವು.
ಯೋ, ಯಾರಯ್ಯ ನೀವು ಮಾತಾಡ್ತಾ ಇರೋದು?
ತಗೊಂಡ್ಮೇಲೆ ನಾವು ಫೋನಲ್ಲಿ ಇಲ್ಲ, ಫೋನಲ್ಲಿ ಮಾತಾಡ್ತಿದ್ರೆ ನನ್ನ ಹತ್ರ ಮಾತಾಡ್ತಾ ಇದೀರಾ?
ನೀವು ಯಾರು? ಫೋನಲ್ಲಿ ಮಾತಾಡ್ತಾ ಇರೋದು.
ಯಾರಯ್ಯ ಮಾತಾಡ್, ನನ್ನ ಹತ್ರನ ಅವ್ರ ಹತ್ರನ?
ಇದೊಳ್ಳೆ ಸರ್ ಗುರು,
ನೀವು ಯಾರು ನಮ್ಗೆ ಗೊತ್ತಿಲ್ಲ. ಇಲ್ಲಿ ರಿಲ್ಯಾಕ್ಸ್ ಹತ್ರ ಯಾರೋ 5,000 ರೂಪಾಯಿ ಕೊಡ್ಬೇಕು ಅಂತ ಇಲ್ಲಿ 3 ಜನ ಬಂದಿದ್ದಾರೆ.
ಬಡ್ಡಿ ತಗೊಂಡಿದ್ರು.
ಹಾ ಹಾ, ರಿಲ್ಯಾಕ್ಸ್
ರಿಲ್ಯಾಕ್ಸಾ ರಿಲಯನ್ಸಾ?
ನಾನ್
ರಿಲ್ಯಾಕ್ಸ್.
ಹಾ ರಿಲ್ಯಾಕ್ಸ್ ಅಣ್ಣ, ರಿಲ್ಯಾಕ್ಸ್ ಆಗಿರಿ,
ಕೊಡ್ಬೇಕಂತೆ. ಯಾರೋ ಬಂದು ಹೂನಾರ ತಗೊಂಡ್ಬಂದು ಸ್ವಲ್ಪ ಇದು ಮಾಡ್ತಾವ್ರೆ.
ನೀವ್ ಆರಾಮಾಗಿರಿ, ನಾವಿದೀವಿ.
ಒಂದ್ ನಿಮಿಷ ಬಾನ.
ಇನ್ನೊಂದ್ 500 500 ಹೊಡಿತೀರಾ?
ರಿಲ್ಯಾಕ್ಸು.
ಹಾ
ಅಲ್ಲಣ್ಣ
ಬಾನ.
ಅಣ್ಣ, ಇವಾಗ ಯಾರು ಬರ್ತಾರೆ, ಬಂದ್ರೆ ದುಡ್ಡು ಕೊಟ್ಟೆ ಅಂತ ಹೇಳಕ್ ಹೋಗ್ಬೇಡಿ, ನಮ್ಮಲ್ಲಿ ಇರ್ಲಿ ಅಷ್ಟೇ,
ಅಲ್ಲಣ್ಣ, ಇಲ್ಲ ಒಂದ್ ಕೆಲ್ಸ ಮಾಡೋಣ, ಅವ್ರು ಬಂದ್ರೆ ಅವ್ರಿಗೂ 500 500 ಕೊಟ್ಬಿಡೋಣ, ಅವರು ಸೈಲೆಂಟ್ ಆಗ್ಬಿಡ್ತಾರೆ.
ಕೊಟ್ಬಿಡೋಣ.
ಕೊಡಿ ಅಣ್ಣ.
ಯೋ, ಹೋಗಯ್ಯ ಸೈಲೆಂಟ್ ಆಗಿ.
ಯಾಕಣ್ಣ ಏನ್ ಈ ತರ ದೌರ್ಜನ್ಯ ಮಾಡ್ತಿದ್ರ?
ಯಾರೇ ನೀವು? ಯಾರು ನೀವು?
ನಾವು ಮನುಷ್ಯರು, ನೀವ್
ನಾನ್ ಯಾರು?
ಫೋನಲ್ಲಿ ಹಂಗೆ ಕೇಳಿದ್ರಿ.
ನಾನ್ ಫೋನ್ ನಗರ ಯಾವನಂತ ಗೊತ್ತಿಲ್ಲ ನಾನು.
ಯಾರು ಮನುಷ್ಯರು? ಕೋನಪ್ಪ ನಗರ? ಏ ಕೋನಪ್ಪ ನಗರ ಇದು ಇಲ್ಲೇ.
ಅಯ್ಯೋ,
ಹಾ, ನೀವು ನಮ್ಗ್ ದುಡ್ಡು ಕೊಟ್ಬಿಡಿ, ನಾವ್ ಹೋಗ್ತಾ ಇರ್ತೀರಿ.
ಯಾರಂತ ಗೊತ್ತಿಲ್ಲ, ಹೋಗಯ್ಯ.
ಅಣ್ಣ ಈ ತರ ದೌರ್ಜನ್ಯ ಮಾಡ್ಬೇಡಿ ಅಣ್ಣ, MLA ಅಣ್ಣ.
ಯಾರು MLA ಇಲ್ಲ, ಪುಟಗೋಸಿಲ್ಲ, ಹೋಗಯ್ಯ.
ನಿಮ್ಮ ಹತ್ರ ಇಸ್ಕೊಂಡು ಅಣ್ಣ, ಇವ್ರ ಹತ್ರ ದುಡ್ಡು ಇಸ್ಕೊಂಡು ಸರಿಯಾಗಿ ಕೊಟ್ಟಿದ್ದಾರೆ ಕಿವಿ ಹೂವ.
ಅದೇನ್ ಈ ತರ ಹೋಲ್ಸೇಲ ಮಾತಾಡ್ತಾ ಇದೀರಾ ನೀವು? ಹೂವ ನಮ್ಗಿಟ್ಟಿದ್ದೀರ ಅಣ್ಣ ನೀವು? ಹಾ ಅಣ್ಣ, ನಮ್ಗಿಟ್ಟಿದ್ದೀರಾ ಕಿವಿ ಹೂವ ನೀವು?
ಅಣ್ಣ.
ಹಾ, ಏ ಒಂದ್ 3 ಜನ ಮಾಡಿದಾರೆ, 500 500 3, 1,500 ಎತ್ತಿಟ್ಕೊಳ್ಳಿ.
ಸರ್.
ಹಾ,
3 ಜನ ಮಾಡಿದ್ದಾರೆ.
500
ಹಾ ಎತ್ತಿಟ್ಕೊಳ್ಳಿ.
ಬೇಡ ಬೇಡ ಬೇಡ, ಯಾರಂತ ಗೊತ್ತಿಲ್ಲ.
ಹಾ ಆಯ್ತು ಇಟ್ಕೊಳ್ಳಿ. ಅವ್ರಿಗೆ 500 500 ಕೊಟ್ಬಿಡು ಅವ್ರು.
ಓ,
ಇನ್ನು ಎಷ್ಟೊತ್ತಣ? 3 ಜನ ಮಾಡಿದೀರಾ ನೀವು.
ಇಲ್ಲೇ ಸ್ಟೀಲ್ ಅಂಗಡಿಯಲ್ಲಿ ಲೋಡ್ ಮಾಡ್ತಾವ್ರೆ.
ಕಾಸು ಕೊಟ್ಬಿಡಿ, ನಾವು ಹೋಗ್ಬಿಡ್ತೀರಿ.
ನೀವ್ ಯಾರು ಗೊತ್ತಿಲ್ಲ.
ನಾವು MLA.
ಅಣ್ಣ ದುಡ್ಡು ತಗೊಂಡ್ರೆ ಇವ್ರು ಅವ್ರು ಏನಕ್ಕೆ ಬರ್ಬೇಕು?
ಯಾಕ್ ಬರ್ಬೇಕು
ಯಾರೇ ನೀವು?
ಅವ್ರಿಗೋಸ್ಕರ ನಾವೇನಕ್ಕೆ ಕಾಯ್ಬೇಕು?
ನಾನು ಯಾವ ಊರವನು, ನೀನ್ ಯಾವ ಊರು?
ವ್ಯವಹಾರ ಮಾತಾಡ್ಬೇಕಲ್ಲ.
ಇವ್ರು ಬಂದ್ಬಿಟ್ಟು ಅಲ್ಲಿ ಹೊಸ ರೋಡ್ ಸೆಂಟ್ರಲ್ ಜೈಲು
ಅಣ್ಣ?
ಕೈ ತೆಗೆ, ಯೋ, ಕೈ ತೆಗಿಯ, ಕೈ ಮುಡ, ಯೋ,
ನಮ್ಮಣ್ಣ ನಮ್ಮಣ್ಣ ನಮ್ಮಣ್ಣ,
ಹೋಗಿ ಇಲ್ಲಿಂದ ಫಸ್ಟ್.
ಕಾಸು ಕೊಟ್ಬಿಡಿ, ಹೋಗ್ಬಿಡ್ತೀರಿ.
ಯಾರೇ
ಕಾಲ್ ನೋಡಿ, ಕಾಲ್ ನೋಡಿ.
ಕೋನಪ್ಪನ ಹತ್ರ ಇರೋದು ಮನೆ.
ಓ ಅಯ್ಯೋ,
ಏನಣ್ಣ
ಯಾರೇ ಏನಿಲ್ಲ.
ಅಣ್ಣ ಸ್ಟೈಲ್ ನೋಡಿ.
ಇನ್ನೊಬ್ರು ಮಾಡ್ತಾರೆ, ಇನ್ನೂ 500 ಎತ್ತಿ.
500 ಎತ್ತಿಟ್ಟಿರ್ತೀನಿ.
ರಿಲ್ಯಾಕ್ಸ್ ಹತ್ರ
2,000, 4 ಜನಕ್ಕೆ 500
ಇನ್ನೂ 500 ಇಟ್ಟು 4 ಜನ 500 500 500 2000.
ರಿಲ್ಯಾಕ್ಸ್. ಯಾರೋ ದುಡ್ಡು ಕೊಡ್ಬೇಕಂತ ಇದಕ್ ಬಂದವ್ರೆ, ಬಾ ಇಲ್ಲಿ ಹೇಳ್ತೀನಿ.
ಫೈನಾನ್ಸು.
ಸೋಮಸಂದ್ರ ಪಳ್ಯ ಹುಡುಗರಲ್ಲಿ
ಯಾರು ಗೊತ್ತಿಲ್ಲ, ನಾನ್ ಕೊಡ್ಬೇಕಂತೆ,
ನಾನಿಲ್ಲ ನೀ, ನಾನಿಲ್ಲ ಅಣ್ಣ,
ನಾನು ಇಲ್ಲ ಅಂತ ಹೇಳಿ,
ನಾನ್ ಕೊಡ್ಬೇಕಂತೆ.
ನಾನಿಲ್ಲ ನೀ, ನಾನಿಲ್ಲ ಅಣ್ಣ, ಅಣ್ಣ ನಾನಿಲ್ಲ ಅಣ್ಣ, ನನ್ನ ಹೆಸರ ಹೇಳ್ಬೇಡಿ ನೀವು.
ನಾನು ಇಲ್ಲ ಅಂತ ಹೇಳಿ 1000 ರೂಪಾಯಿ ಬಡ್ಡಿ ತಗೊಂಡ್ರೆ ಓಸಿ ಆಗಿರೋ ಅಣ್ಣನ್ಗೆ, ಬಡ್ಡಿ ತಗೊಂಡ್ರೆ ಅಣ್ಣನ ಓಸಿಗೆ
ಜೈ ಜೈ ಅಣ್ಣ.
ಹೇಳ್ಕೊಳ್ಳಿ. ಅವ್ರಿಗೆ ಅಣ್ಣನ್
ಅಣ್ಣ ಹೇಳಿ ಇನ್ನೊಂದು
ಅಣ್ಣ
ಸಾಕಾ?
ತಗೊಳ್ಳೋದು.
ಹಾ, ಕಾಸು ಕೊಟ್ಬಿಡಿ, ನಾನು ಹೋಗ್ತೀನಿ ಅಣ್ಣ.
ಕೈ ಬಿಡೆ,
ಅಣ್ಣ ಹಿಡ್ಕೊಂಡೇ ಇಲ್ಲ ನೀವು
ಟಚ್ ಬಿಡ ಬಿಡ ನೀ ಕೈ.
ಅಣ್ಣ.
5 ನಿಮಿಷ ಕೈ ಮುಡ್ಬೇಡ, ಬಿಟ್ಬಿಡೆ.
ಅಣ್ಣ ಕಾಸು ಕೊಟ್ಬಿಡಿ ಅಣ್ಣ.
ಯೋ 2 ನಿಮಿಷ, 2 ನಿಮಿಷ ಏನೇ ಬರ್ತಾವ್ರೆ,
ಹೈ ಹೈ ಅಣ್ಣ,
ಅವರು ಇಲ್ಲಿ ಕೇಳಿ, ಯಾಕಂದ್ರೆ
ಕೈ ಬಿಡೆ ಅಂತ ಹೇಳ್ತಾ ಇದ್ದೀನಿ.
ಕಾಸು ಕೊಟ್ಬಿಡಿ ಹೋಗ್ಬಿಡ್ತೀನಿ.
ಸೆಟ್ಲ್ಮೆಂಟ್ ಹಂಗೆ ಇರ್ಬೇಕು. ಯಾಕಂದ್ರೆ ನಮ್ಗೆ ದುಡ್ಡು ಕೊಟ್ಬಿಟ್ಟಿದಾರೆ ಅವರು.
ಹೋಗಯ್ಯ, ಫಸ್ಟ್ ಹೋಗಯ್ಯ,
ದುಡ್ಡು ಕೊಟ್ಮೇಲೆ ನಿಮ್ಗೆ ಮಾಡ್ಬೇಕದು.
ಕಾಸು ಕೊಟ್ಬಿಡಿ ಅಣ್ಣ, ಹೋಗ್ಬಿಡ್ತೀನಿ.
ಕೈ ಬಿಡಯ್ಯ,
ಕೈ ಎಲ್ ಬಿಡ್ಬೇಕು ಅಣ್ಣ?
ಕೈ ಬಿಡಯ್ಯ,
ಇಲ್ಲಿ ಕೇಳಿ, ಎಲ್ ಬಿಡ್ಬೇಕು ಕೈ
ಯಾರ ಕೈ ಬಿಡ, ಮುಟ್ಟಬೇಡ, ಬಿಡಿಯ, ಮುಟ್ಟಬೇಡ ಅಂತ ಹೇಳ್ತಾ ಇದ್ದೀನಿ.
ಓ ಬಲೆ ಬಲೆ ಖರಾಬ್ ಗುರು ಅಣ್ಣ.
ಅಣ್ಣ?
ಯೋ ಮುಟ್ಟಬೇಡ ಅಂತ ಹೇಳ್ತಾ ಇದೀನಿ ಕೈ.
ತಗೊಂಡಿರೋದು.
ಅಣ್ಣ ನಾನು ಸ್ನಾನ ಮಾಡ್ಕೊ ಬಂದಿದ್ದೀನಿ ಅಣ್ಣ, ನೀವು ಫ್ರೆಶ್ ಆಗಿ ನೀವು ಸ್ನಾನ ಮಾಡ್ಕೊ ಬಂದಿದ್ದೀರಾ, ನಾನು ಸ್ನಾನ ಮಾಡ್ಕೊ ಬಂದಿದ್ದೀನಿ
ಯೋ ಬಿಡಯ್ಯ ಕೈ ಬೇಡ ಅಂತ ಹೇಳ್ತಾ ಇದ್ದೀನಿ.
ಅಣ್ಣ. ನಾನು ಸ್ನಾನ ಮಾಡ್ಕೊ ಬಂದಿದ್ದೀನಿ, ನೀವು ಸ್ನಾನ ಮಾಡಿದೀನಿ. ನಾನು ಗಲೀಜ್ ಅಲ್ಲ ಅಣ್ಣ, ನೋಡಕ್ ಸ್ವಲ್ಪ ಗಲೀಜಾಗಿ ಕಾಣ್ತಾ ಇರ್ಬೇಕಣ್ಣ, ಆದ್ರೆ ಕ್ಲೀನ್ ಅಣ್ಣ.
ಅಣ್ಣ ನಾನು ಬರೋ ಟೈಮಲ್ಲಿ ನಿಮ್ಗೆ
ಓ
ಫಿಲಿಂ ಹೀರೋ ತರ ಇದೆಯಾ,
ಹೇಳ್ದೆ
ಡೈಲಿ ಯಾರಣ್ಣ ಎಲ್ಲಿದ್ದೀನಿ?
ಯಾಕೆ ಹಿಂಗೆಲ್ಲ ಬಂದಿದೆ? ಫಿಲಿಂ ಹೀರೋ ತರ ಇದೆಯಲ್ಲ,
ಕಿಚ್ಚ ಸುದೀಪ್ ಅಣ್ಣ.
ಅಣ್ಣ, ನಾನು ನಿಮ್ಗೆ ಹೇಳ್ದೆ ಬರ ಮುಂಚೆ ಹೇಳ್ದೆ ನಾನು ಸರಿಯಾಗಿ ನಾಮೇ ಇಡ್ತಾರೆ ಅಂತ.
ಅಣ್ಣ ಬನ್ನಿ ಅಣ್ಣ. ಅಣ್ಣ ಸಾರಿ, ಸರಿ ಸಾರಿ, ಬನ್ನಿ.
ನೀವು ಹೋಗಪ್ಪ,
ಆಯ್ತು ಬನ್ನಿ ಅಣ್ಣ, ಒಂದ್ ನಿಮಿಷ. ಇದು ನಮ್ಮ ಯೂಟ್ಯೂಬ್ ಚಾನಲ್ ಇರೋದು, ನಾವು ತಮಾಷೆ ಮಾಡಿ ಬನ್ನಿ ಅಣ್ಣ, ಬನ್ನಿ ಅಣ್ಣ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಕ್ಯಾಮ್ರಾ ಇದೆ ಅಣ್ಣ.
ಗೊತ್ತಾಯ್ತು.
ಬನ್ನಿ ಇಲ್ಲಿ.
ಅಣ್ಣ ಬನ್ನಿ.
ಅಣ್ಣ ಬನ್ನಿ ಅಣ್ಣ.